ಟ್ರಾನ್ಸ್ಫಾರಮನ್ನ ಅವ್ರ ಜಾಗದಲ್ಲಿ ಹಾಕ್ಬೇಕು. ಯಾರು ಓನರು ಇದ್ದಾನೆ, ಅವನು ಶೋರೂಮ್ನ ಬಾಡಿಗೆ ತಗೋತಾನೆ, ಅಲ್ಲಿ ಹಾಕ್ಬೇಕು. ಅದನ್ನ ಬಂದು ವಾಟರ್ ಸಪ್ಲೈ ನಮ್ಮ ನಗರಸಭೆ ಜಾಗದಲ್ಲಿ ಹಾಕ್ಬಿಟ್ಟಿದ್ದ. ಯಾರಪ್ಪ ನಿನ್ನ ಹಾಕಕ್ಕ ಹೇಳ್ದಾರು ಅಂತ ಆ ವಿಚಾರ ತಗೊಂಡು ನಾವು ಕಂಪ್ಲೇಂಟ್ ಮಾಡಿದ್ದೀವಿ. ಆಮೇಲೆ ಅವನು ಲಾಂಗ್ ಟೈಮ್ ಈಗ ಅವನ ಮೇಲೆ ಕ್ರಮ ತಗೊಳ್ಳಿ ಅಂತ ಮಿನಿಸ್ಟ್ರಿಗೂ ಹೇಳ್ದು, ಎಸ್ ಎಸ್ ಟಿ ಸಭೆಲೂ ಆಯಿತು. ನೀವೇ ಯಾಕೆ ಅದನ್ನ ಸ್ವಲ್ಪ ಮುಚ್ಚಿಡ್ತಾ ಇದ್ದೀರಿ ಅವನ?
ಇಲ್ಲ, ನನ್ ಗಮನಕ್ಕೆ ಬಂದಿಲ್ಲ ಇದು.
ಹಾಂ, ಒಂದ್ಸರಿ ಹೇಳಿದ್ರು ಸರ್.
ನೀವು ಆಫೀಸಿಗೆ ಬಂದಾಗ ಒಂದ್ಸರಿ ಹೇಳಿದ್ರಿ, ಬಟ್ ಲೆಟರ್ ಏನೋ
ಏನು ಈಗ ಲೆಟ್ರ್ ಇದೆ ಸರ್, ಅಲ್ಲಿ ಲೆಟ್ರ್ ಇದೆ, ಲೆಟ್ರ್ ಮುಖಾಂತರ ಇದೆ. ಅವನ ಮೇಲೆ ಕ್ರಮ ತಗೊಂಡಿಲ್ಲ.
ಆಯ್ತು, ನೀವು ಅವರಿಂದ ಎಕ್ಸ್ಪ್ಲನೇಷನ್ ತಗೊಳ್ರಪ್ಪ, ತಗೋಬಿಟ್ಟು ಮೇಲ್ಗಡೆ ಕಳ್ಸ್ಕೊಡಲ್ಲ.
ಐದು ಗಂಟೆಗೆ ಬಸ್ ಹತ್ಬಿಡ್ತಾನೆ ಸರ್. ನಾವು ರಾತ್ರಿ ಹೊತ್ತು ಕರೆಂಟ್ ಹೋದ್ರೆ ಯಾರಿಗೆ ಫೋನ್ ಮಾಡವು?
ಎಲ್ಲಿ ಅವರು?
ಹಾಂ, ಹತ್ತೊಂಬತ್ತಕ್ಕೆ ಮೀಟಿಂಗ್ ಅದ ಅಂದ್ರೆ ಹದಿನೇಳಕ್ಕೆ ರಜಾ ಹಾಕೊಂಡಿದೆ ನಮ್ಮ
ಇಲ್ಲ, ಅವ್ರ ಮಗಂಗೇನೋ ಸ್ವಲ್ಪ ಆಪರೇಷನ್ ಇದೆ.
ಸರ್. ಕಾರಣ ನೋಡಿ ಹೇಳ್ಬೋದು ಎಲ್ಲನೂ.
ಸರ್ ನೂರು ಕೊಡ್ಬೋದು ಸರ್. ಹೌದು ಸರ್.
ಮೂರಕ್ಕೆ ಯಾವ್ದಕ್ ಬಂದ್ರು ಇಲ್ಲಿ ರೆಕಾರ್ಡ್ ಬರ್ಬೇಕು.
ನಾನು ಈಗ ಬರ್ಕೊಂಡು ಬರ್ಕೊಂಡೆ ಇದು ಎಲ್ಲನೂ ಪ್ರತಿಯೊಂದೂ ಅವ್ರು ಯಾರೇ ಕಂಪ್ಲೇಂಟ್ ಮಾಡಿದ್ರು ಸರ್ ನೋಡಿ ಹಿಂಗೆ ಬರ್ಕೊಂಬಂದು ಇಲ್ಲಿ ಬರೀತೀವಿ ಸರ್.
ಬರ್ದ ಮೇಲೆ ಇಲ್ಲಿ ಬರೀರಿ, ಅದು ಬೇಡ ನನಗೆ. ನನಗೆ ಇದು ಬೇಡ ರೀ, ಇಲ್ಲಿ ಬರೀರಿ, ಹಾ ಇಲ್ಲಿ ಬರೀರಿ.
ಹಾಂ,
ಎಲ್ಲಿದೆ ತೋರ್ಸಿ. ಈಗ ನಾಗರಾಜ್ ಅವ್ರು ಬರ್ದಿದ್ದು ಎಲ್ಲಿದೆ ತೋರ್ಸಿ, ಅವ್ರ ಕಂಪ್ಲೇಂಟ್ ಎಲ್ಲಿದೆ ತೋರ್ಸಿ.
ಇಲ್ಲಿ ಲ್ಯಾಂಡ್ ಲೈನ್ ಮಾಡೋ ಮಾಡಿ
ನನಗೆ ಹೆಂಗ್ ಗೊತ್ತಾಗ್ಬೇಕು ಇವ್ರು ಯಾವಾಗ ಕಂಪ್ಲೇಂಟ್ ಮಾಡಿದ್ರು, ಎಷ್ಟ್ ಟೈಮಲ್ಲಿ ರಿಸಾಲ್ವ್ ಮಾಡಿದ್ರಿ ಅಂತ ನನಗೆ ಹೆಂಗ್ ಗೊತ್ತಾಗ್ಬೇಕು?
ಯಾವ ಡೇಟ್ ಅಣ್ಣ?
ನನ್ಗೆ ಗೊತ್ತಿಲ್ಲ.
ಅವ್ರ ಡೇಟ್ ಡೇಟ್ ನೆನ್ಪಿಟ್ಕೊಂಡಿರ್ತಾರ ಕನ್ಸ್ಯೂಮರ್ಸ್?
ಹೋದ್ ವಾರ ಸರ್ ಒಂದೇ ಆದ್ರೆ ನಾನು ನೆನಪಿಟ್ಕೊಂಡಿರ್ತೀನಿ. ನಂಗೆ ನೂರೆಂಟು ಜನ ನನ್ಗೆ ನೂರೆಂಟು ಜನ ಹೇಳ್ತಾರೆ. ಹೋದ್ ವಾರನು ಟೈಮಲ್ಲಿ ನಿಮಗೆ ಕಾಲ್ ಮಾಡ್ಬೇಕು, ಎ ಡಬಲ್ ಅವ್ರಿಗೆ ಕಾಲ್ ಮಾಡ್ಬೇಕು, ಮಿಸ್ ನೀವಿಬ್ರು ಎತ್ತಿಲ್ಲ ಅಂದ್ರೆ.
ಗಳು ನಿರಂತರವಾಗಿ ಬರ್ತೇ ಬರುತ್ತೆ, ಸೊನ್ನೆ ಯಾವಾಗ್ಲೂ ಆಗೋದಿಲ್ಲ.
ಸರ್ ಹಿಂದೆನೂ ಹೇಳ್ಕೊಂಡ್ ಬರ್ತಾ ಇರ್ತೀವಿ.
ನಾವು ಮಾಡ್ತೀವಿ, ಖಂಡಿತ ಮಾಡ್ತೀವಿ.
ಇಲ್ಲ ಆಗಿಲ್ಲ ಈ ಕೆಲಸ ಯಾವಾಗ ಆಗಿಲ್ಲ ಸರ್, ಆಗಿಲ್ಲ ಸರ್ ಕೆಲಸ.
ಪ್ರಿಯಾರಿಟಿ ವೈಸ್ ಮಾಡ್ಕೊಡ್ತೀವಿ, ಪ್ರಿಯಾರಿಟಿ ವೈಸ್ ಮಾಡ್ಕೊಡ್ತೀವಿ.
ಕೆಲಸ ಆಗಿದ್ರೆ ನಾವ್ ಯಾಕೆ ಸರ್ ಬರೋ?
ಅಲ್ಲ, ಹಿಂದಿನ ಬೇಡ, ಈಗ ಮಾಡ್ಕೊಡ್ತೀವಿ, ಈಗ ಮಾಡ್ಕೊಡ್ತೀವಿ.
ಇವಾಗ ಮಾಡ್ಕೊಡ್ತೀರಿ ಅಲ್ವಾ? ಅಂದ್ರೆ ನಾವ್ ಹಿಂದೆ ಇಷ್ಟೆಲ್ಲ ಆಗಿದೀವಲ್ಲ, ಲೈನ್ ಬಿತ್ತಿ ಮೇನ್ ರೋಡಲ್ಲಿ ಹೆಚ್ಚು ಕಡಿಮೆ ಆದಾಗ ದುಡ್ಡು ಕೊಡ್ತೀರಿ ಸರ್ ನೀವು. ನಮ್ಮ ಹೆಡ್ತಿರ್ ಮಕ್ಳಿಗೆ ಏನ್ ಕೊಡ್ತೀರಿ ಸರ್? ದುಡ್ಡು ಕೊಡ್ತೀರಿ, ಅವ್ರ ಗಂಡಿಂದ್ರ ಕೊಡಕ್ಕಾಗುತ್ತಾ? ಎಲ್ಲಾ ಕೆಲ್ಸನೂ ಗಮನಕ್ಕೆ ತಕೊಂಡು ಆದಷ್ಟು ಬೇಗ ನೀವು ಮಾಡ್ಕೊಡ್ಬೇಕು
ಖಂಡಿತ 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 ಮಾಡ್ತೀವಿ.
ಸರಿ ಸರ್.
ಆಡಿ ಎಲೆಕ್ಟ್ರಿಫಿಕೇಶನ್ ನಮ್ದು ಕನ್ವೆನ್ಷನಲ್ ಏನಿದೆ, ಆ ನಮ್ಮ ನೆಟ್ವರ್ಕ್ ಗ್ರಿಡ್ ನೆಟ್ವರ್ಕ್ ಎಕ್ಸ್ಟೆಂಡ್ ಮಾಡಿ ಸಪ್ಲೈ ಕೊಡ್ತೀವಿ. ಆ ಪ್ರಾಜೆಕ್ಟ್ ಒಂದು ನಡೀತಾ ಇದೆ. ಅದಾದ್ಮೇಲೆ ಈಗ ಟೋಲ್ ಫ್ರೀ ನಂಬರ್ ಒಂದು ನಾವು ನಮ್ಮ ಜಿಲ್ಲಾ ಕೇಂದ್ರ ಸ್ಥಾನದಲ್ಲಿ ಸ್ಥಾಪನೆ ಮಾಡಿದ್ವಿ. ಟೋಲ್ ಫ್ರೀ ನಂಬರ್ ಅದು one eight double zero five double nine double zero six three. So ಯಾವುದೇ ದೂರು ಸಂಬಂಧಪಟ್ಟಿದ್ದನ್ನ ಈ ನಂಬರ್ಗೆ ಮಾತಾಡಿ ದೂರ ಸಲ್ಲಿಸಿದ್ರೆ ಅದು ರೆಕಾರ್ಡ್ ಆಗುತ್ತೆ.
One eight double zero.
ಸೊ ರೆಕಾರ್ಡ್ ಆಗ್ಬಿಟ್ಟು ಅದೇನು ಟೈಮ್ ಪೀರಿಯಡ್ ಇದೆ, ಆ ಟೈಮ್ ಪೀರಿಯಡ್ ಅಲ್ಲಿ ನಾವು ಅದನ್ನ ಬಗೆಹರಿಸ್ಬಿಟ್ಟು ಸಂಬಂಧಪಟ್ಟ ಗ್ರಾಹಕರಿಗೂ ಕೂಡ ನಾವು ಮಾಹಿತಿ ಸಲ್ಲಿಸ್ತೀವಿ.
ಯಾವಾಗ ಸರ್ ಇದು ಬಂದಿದ್ದು?
ಇದು ಆಯ್ತು, ಒಂದು ಒಂದು ವಾರ ಎರಡು ವಾರ ಆಯ್ತು.
ಸರ್, ತಮ್ಮ ಹೆಸರು ಸರ್?